ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನೋಡಿ, ಈಗ ಒಂದು ಎರಡು ಕ್ವಶನ್ಸ್ ಈ ಫಿಫ್ಟೀನ್ ಡೇಸಿಂದ ರನ್ನಲ್ಲಿರೋದು, ನನಗೆ ತುಂಬ ಜನ ಕೇಳ್ತಾ ಇರೋದು ಎರಡು ಕ್ವಶನ್ಸ್. ಅನಾಲಿಸಿಸ್ ಹೇಳ್ತೀನಿ, ಆ ಎರಡು ಕ್ವಶನ್ನು ನೋಡಿ. ಇಲ್ಲಿ ಎರಡು ಕ್ವಶನ್ಸ್ ತುಂಬ ಜನ ಕೇಳ್ತಾ ಇದ್ದೀರಾ. ಒಂದು, ಸರ್ ನೀವು ಎಲ್ಲಿ ಕಲ್ತ್ರಿ, ನಿಮ್ಮ ಬಗ್ಗೆ ತಿಳಿಸಿ. ಓಕೆ, ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಬಗ್ಗೆ ಒಂದು ವಿಡಿಯೋ ಮಾಡಿ. ನೀವು ಎಲ್ಲಿ ಕಲ್ತ್ರಿ, ಯಾವ ಪ್ರೊಸೀಜರ್ ಯೂಸ್ ಮಾಡಿದ್ರಿ, ಹೇಗೆ ಕಲ್ತ್ಕೊಂಡ್ರಿ, ಇದು ಫಸ್ಟ್ ಕ್ವಶನ್. ಓಕೆ, ನಿಮ್ಮ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್, ನೀವು ಎಲ್ಲಿ ಕಲ್ತ್ರಿ, ಹೇಗೆ ಕಲ್ತ್ಕೊಂಡ್ರಿ, ಇದೆಲ್ಲ ಒಂದು ವಿಡಿಯೋ ಮಾಡಿ, ಫಸ್ಟ್ ಕ್ವಶನ್. ಸೆಕೆಂಡ್ ಒನ್ ಬಂದುಬಿಟ್ಟು, ಇದು ನಾನು ಯಾರಿಗೂ ಹರ್ಟ್ ಮಾಡಿ ಹೇಳ್ತಾ ಇಲ್ಲ ಸರ್, ನಾವು ತುಂಬ ಪ್ರಾಬ್ಲಮ್ಸಲ್ಲಿದ್ದೀವಿ ಸರ್, ನನಗೆ ಫೈವ್ ಕೆ ಕೊಡೋಕ್ಕೆ ಕೂಡ ಪ್ರಾಬ್ಲಮ್ ಇದೆ, ನೀವು ಬೇರೆ ಏನಾದರೂ ಫೀಸಲ್ಲಿ ಕೋರ್ಸ್ ರನ್ ಮಾಡ್ತೀರಾ, ಇದೊಂದು ಕ್ವಶನ್. ಓಕೆ, ಇವೆರಡು ಇದು ತುಂಬ ಜಾಸ್ತಿ ಜನ ಕೇಳ್ತಾ ಇದ್ದಾರೆ, ಇದನ್ನು ಕೂಡ ಸ್ವಲ್ಪ ಜನ ಕೇಳ್ತಾ ಇದ್ದಾರೆ. ನಿಮ್ಮ ಬಗ್ಗೆ ತಿಳಿಸಿ, ಪ್ಲಸ್ ನಾವು ಬೇರೆ ಬೇರೆ ಕೆಲಸದಲ್ಲಿದ್ದೀವಿ ಸರ್, ನಮಗೆ ಫೈವ್ ತೌಸಂಡ್ ಕೊಡೋಕೆ ಕೂಡ ಪ್ರಾಬ್ಲಮ್ ಇದೆ, ಇನ್ನೂ ಕಡಿಮೆ ಫೀಸಲ್ಲಿ ಏನಾದರೂ ಕೋರ್ಸ್ ರನ್ ಮಾಡ್ತೀರಾ ಅನ್ನೋದು ಇನ್ನೊಂದು ಕ್ವಶನ್ ಇದೆ. ಇವೆರಡು ಕ್ವಶನ್ಗೂ next Saturday, okay, next Saturday answer ಮಾಡಿ ಒಂದು ವೀಡಿಯೋ ಮಾಡೋಣ. ಅದಕ್ಕೆ ಅಂತ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡೋಣ. ಯಾರ್ಯಾರಿಗೆ ಇನ್ ಇಂಟ್ರೆಸ್ಟ್ ಇದೆ ಕೋರ್ಸ್ ಬಗ್ಗೆ ನೀವು ಕಾಮೆಂಟ್ ಮಾಡಿ, ಸರ್ ನನಗೂ ಸೇಮ್ ಪ್ರಾಬ್ಲಮ್ ಇದೆ, ಯಾವ ಥರ ಕೋರ್ಸ್ ಅಂತ ನೀವು ಕಾಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಕಾಮೆಂಟ್ ಮಾಡ್ತಾರೆ ನೋಡಿಕೊಂಡು ಆಮೇಲೆ ಅದು ಕೋರ್ಸ್ ಬೇ ಮಾ ಸ್ಟಾರ್ಟ್ ಮಾಡೋದೇ ಬೇಡ ನೋಡೋಣ. ಯಾರೂ ಮಾಡಿಲ್ಲ ಅಂದರೆ ನೋ ಪ್ರಾಬ್ಲಮ್, ಮಾಡೋದೇ ಬೇಡ, ನಮಗೂ ರಿಸ್ಕ್ ಫ್ರೀ. ಓಕೆ, ಈಗ ಅನಾಲಿಸಿಸ್, ಮಂಡೇ ಅನಾಲಿಸಿಸ್ ಏನು ಮಾಡೋಣ ನೋಡ್ಕೊಳ್ಳಿ, ತುಂಬ ಸಿಂಪಲ್ ಇರ್ತದೆ. ಮಾರ್ಕೆಟ್ ಅನ್ನೋದು ಈ ಬೇರಿಶ್ ಕ್ಯಾಂಡಲ್ಗೂ ನಮ್ಮ ಸಪೋರ್ಟ್ಗೂ ಮಧ್ಯದಲ್ಲೇ ಓಪನ್ ಆಗ್ತದೆ. ಅಂದರೆ ಪ್ಲಸ್ ಆರ್ ಮೈನಸ್ ಈ ಝೋನಲ್ಲೇ ಓಪನ್ ಆಗ್ತದೆ. ಒಂದು ಫಿಫ್ಟಿ ಪಾಯಿಂಟ್ಸ್ ಪ್ಲಸ್ ಆಗ್ಬೋದು, ಇಲ್ಲ ಫಿಫ್ಟಿ ಪಾಯಿಂಟ್ಸ್ ಮೈನಸ್ ಆಗ್ಬೋದು. ಇದೇ ಝೋನಲ್ಲಿ ಓಪನ್ ಆಗುತ್ತೆ ಮಾರ್ಕೆಟ್. ಓಕೆ, ಓಪನ್ ಆದಮೇಲೆ ನೀವು ಫಿಫ್ಟೀನ್ ಮಿನಿಟ್ಸ್ ಆರಾಮಿರಿ. ಇದು ಓಪನ್ ಆಗಿ ರೀಟ್ರೇಸ್ ತಗೊಂಡು ಸಪೋರ್ಟ್ನ ಸಪೋರ್ಟ್ ತಗೊಂಡು ಇದ್ರ ಮೇಲೆ ಬಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಅದ್ರ ಹೈ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಬೋದು. ಇನ್ನೂ ಸೇಫ್ ಎಂಟ್ರಿ ಬೇಕಂದರೆ ಇದು ಮೇಲೆ ಹೋಗಿ ರಿಜೆಕ್ಟ್ ಆಗಿ ಈ ಕ್ಯಾಂಡಲ್ ಫಿಫ್ಟಿ ಪರ್ಸೆಂಟ್ ಬರುತ್ತೆ, ಇಲ್ಲಿ ಕೂಡ ನೀವು ಬೈ ಮಾಡ್ಕೋಬೋದು. ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಓಕೆ, ಸೆಲ್ ಮಾಡಬೇಕು ಅಂದರೆ ಸೇಮ್ ಫ್ಲ್ಯಾಟ್ ಓಪನ್ ಆಗಲಿ, ಗ್ಯಾಪ್ ಅಪ್ ಓಪನ್ ಆಗಲಿ, ಎಲ್ಲಾದರೂ ಓಪನ್ ಆಗಲಿ market first fifty minutes candle ನಿಮ್ಮ ಲೆವೆಲ್ನ ಸಾರಿ ನಮ್ಮ ಲೆವೆಲ್ನ ಬ್ರೇಕ್ ಮಾಡಿ ಕೆಳಗಡೆ ಬಂದು ಕ್ಲೋಸ್ ಆಗಬೇಕು. ಕ್ಲೋಸ್ ಆದಾಗ ಇದ್ರ ಲೋ ಕ್ರಾಸ್ ಆಗುವಾಗ ಸೆಲ್ ಮಾಡ್ಬೋದು, ಇಲ್ಲ ಕ್ರಾಸ್ ಎಂಟ್ರಿ ಆಗಿ ರೀಟ್ರೆಸ್ ಆದಾಗ ಈ ಸಪೋರ್ಟ್ ಹತ್ರ ರಿಜೆಕ್ಷನ್ ಇಲ್ಲಿ ನೋಡಿಕೊಂಡು ಇಲ್ಲಿಂದ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ. ಓಕೆ, ಯಾಕಂದರೆ ಇಲ್ಲೊಂದು ಝೋನ್ ಇದೆ, ಇಲ್ಲೊಂದು ಝೋನ್ ಇದೆ, ಸಪೋರ್ಟ್ಗಳು ಹತ್ರ ಹತ್ರ ಇದ್ದಾವೆ. ಸೇಮ್ ಈ ಕಡೆ ಎಷ್ಟು ಡಿಸ್ಟೆನ್ಸ್ ಇದೆ, ಈ ಕಡೆ ಅಷ್ಟೇ ಡಿಸ್ಟೆನ್ಸ್ ಇದೆ. ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ನೀವು ಸೆಲ್ ಮಾಡ್ಕ ಸೆಲ್ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಕ್ಲಿಯರ್?
ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಇದು ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆಗುವಾಗ ಸೆಲ್ ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಇವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಪಿ ಮಾಡ್ಕೊಳ್ಳಿ, ನಿಮ್ಗೇನಾದರೂ ಹೆಲ್ಪ್ ಆಗಂಗಿದ್ರೆ. ಇದು bank Nifty sorry Nifty Nifty fresh all time high reach create ಮಾಡಿದೆ. ಪ್ರತಿದಿನ ಹೈಯರ್ ಹೈಯೇ ಹೋಗ್ತಾ ಇದೆ, ಅಂದರೆ ಬೈಯರೇ ಸ್ಟ್ರಾಂಗ್ ಇದ್ದಾರೆ. ಬಟ್ ಈಗ ಯಾರಾದರೂ ಬೈ ಮಾಡೋರಿದ್ದರೆ ಇದ್ರ ಮೇಲೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ನೀವು ಬೈ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಬಟ್ ನಾನು ಮಾಡಲ್ಲ. ಓಕೆ, ನಾನು ಮಾಡಲ್ಲ. ನೀವು ಯಾರಾದರೂ ನಿಮ್ಮ ಅನಾಲಿಸಿಸ್ ಬೈಯಿಂಗ್ ಕಡೆ ಇದ್ದರೆ, ಯಾಕಂದರೆ ನೀವು ನಿಮ್ಮ ಒಬ್ಬೊಬ್ರದ್ದೊಂದು ಅನಾಲಿಸಿಸ್ ಇರುತ್ತೆ, ಒಬ್ಬರು ಸೆಲ್ ಸೆಲ್ ಅಂತಾರೆ, ಒಬ್ಬರು ಬೈ ಅಂತಾರೆ, ಇದ್ದರೆ ನೀವು ಮಾಡ್ಕೋಬೋದು. ನಾನು ಮಾಡಲ್ಲ. ಓಕೆ, ನಾನು ಇಲ್ಲೇ ಅಲ್ಲ, ಈ ಗ್ರೀನ್ ಲೈನ್ ಮೇಲೆ ಇದ್ರ ಒಳಗಡೆ ಎಲ್ಲಿ ಟ್ರೇಡೇ ಮಾಡಲ್ಲ ನಾನು. ಕ್ಲಿಯರ್? ಒಂದೇ ಒಂದು ಜಾಗದಲ್ಲಿ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತೀನಿ. ಅದು ಎಲ್ಲಂದರೆ ಈ ಲೋ ಬ್ರೇಕ್ ಆಗಿ ಈ ಗ್ರೀನ್ ಕಲರ್ ಬ್ರೇಕ್ ಆಗಿ ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಈ ಲೋ ಕ್ರಾಸ್ ಆಗುವಾಗ ಸೆಲ್ ನಾನು ಪಿ ಇ ಕಡೆ ಪ್ಲ್ಯಾನ್ ಮಾಡ್ತೀನಿ. ಇದು ನಂದು ಸಪೋರ್ಟ್, ಇಲ್ಲಿವರೆಗೂ ಪಿ ಇ ಕಡೆ ಪ್ಲ್ಯಾನ್ ಮಾಡ್ತೀನಿ. ಅದು ಕೂಡ ಕಡಿಮೆ ಕ್ವಾಂಟಿಟಿ, ಅಂದರೆ ಡೈಲಿ ಹತ್ತು ಲಾಟ್ ಮಾಡೋದಲ್ಲಿ ಐದು ಲಾಟಲ್ಲೇ ಮಾಡ್ತೀನಿ. ಓಕೆ, ಪಿ ಇ ಪ್ಲ್ಯಾನ್ ಮಾಡ್ತೀನಿ. ಬೈಯಿಂಗ್ ಮಾಡಬೇಕಂದ್ರೆ ನಾನು ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ fresh all time high create ಆಗಿರೋದು. ಈಗ ಇದು ಸೆಲ್ಲಿಂಗ್ ಬಂದರೆ ಕೂಡ ಮತ್ತೆ ಮೇಲೆ ಹೋಗಿ ಈ ಆಲ್ ಟೈಮ್ ಹೈ ರೀಚ್ ಆಗಿಯೇ ಬರಬೇಕದು. ಓಕೆ, ನಾನು ಮಾಡಲ್ಲ. ನೀವು ಎಲ್ಲಿ ಯಾರಾದರೂ ಮಾಡಿದ್ರೆ ಕೂಡ ಹುಷಾರಾಗಿ ಮಾಡಿ. ಹೋಗಿ ಬಂದರೆ ಇಲ್ಲಿ ಫೇಕ್ ಬ್ರೇಕ್ಔಟ್ ಆದರೆ ನೀವು ಟ್ರ್ಯಾಪ್ ಆಗ್ತೀರಾ. ಓಕೆ, ಇದು ನಿಫ್ಟಿ ನಿಫ್ಟಿ ಲೆವೆಲ್ಸ್ ಕೂಡ ನೋಡ್ಕೊಳ್ಳಿ. ಇದು Nifty levels. Okay, thank you. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಇನ್ನೂ ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದ್ದರೆ ನನ್ನ ನಂಬರ್ಗೆ ಕಾಲ್ ಮಾಡಿಬಿಡಿ. ದಯವಿಟ್ಟು ರಾತ್ರಿ ಹನ್ನೊಂದು ಗಂಟೆವರೆಗೂ ಕಾಲ್ ಮಾಡ್ತೀರಾ, ನನ್ನ ನಂಬರ್ಗೆ ಮಾಡಿಬಿಡಿ. ಆಫೀಸ್ ನಂಬರ್ ಇರುತ್ತೆ. ಬೆಳಿಗ್ಗೆ ಒಂಬತ್ತು ಕಾಲಿಂದ ರಾತ್ರಿ ಎಂಟು ಗಂಟೆವರೆಗೂ, morning nine fifteen to evening P M eight P ಎಮ್ವರೆಗೂ ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ತಮ್ಲೈನೆಲ್ಲ ಮೇಲೇ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡ್ಬೋದು. ನಿಮ್ಮ ಡೌಟ್ಸ್ ಏನಿದ್ರೂ ಕೇಳ್ಬೋದು. ಓಕೆ, ನನ್ನ ಮೊಬೈಲ್ ನಂಬರ್ಗೆ ಮಾಡಿ, ನನ್ನ ಮೊಬೈಲ್ ಮೊಬೈಲ್ ನಂಬರ್ಗೆ ಮಾಡಿ ಸರ್, ನಾನು ಮಾರ್ಕೆಟಲ್ಲಿ ಅಂದರೆ ನಾನು ಮಾತಾಡಿ ಕೂಡ ಆಡಲ್ಲ. ಯಾಕಂದ್ರೆ ನಿಮಗೆ ಹರ್ಟ್ ಆದರೆ ಹರ್ಟ್ ಆಗ್ಬೋದು, ಏನು ನಿಮ್ಗೆ ಇಷ್ಟೊಂದು ಈಗೋನ ಅಂತ. ಈಗೋ ಅಲ್ಲ ಸರ್, ರಾತ್ರಿ ಹನ್ನೊಂದು ಗಂಟೆಗೂ ಫೋನ್ ಮಾಡಿ, ಅದು ತುಂಬ ಬೇಸಿಕ್ಕಾಗಿ ಏನೇನೋ ಕೇಳ್ತೀರಾ, ಅದು ನನಗೂ ಅಂತ ಸ್ವಲ್ಪ ಟೈಮ್ ಬೇಕಲ್ವಾ. ಅದಕ್ಕೆ ನೀವು ಆ ನಂಬರ್ಗೆ ಕಾಲ್ ಮಾಡಿ, ಆಫೀಸ್ ನಂಬರ್ಗೆ. Morning nine fifteen to eight eight P ಎಮ್ವರೆಗೂ ಇರುತ್ತೆ. ಏನಾದ್ರು ಡೌಟ್ಸ್ ಇದ್ದರೆ ಕಾಲ್ ಮಾಡಿ ಕೇಳಿ, ಎಕ್ಸ್ಪ್ಲೇನ್ ಮಾಡ್ತೀನಿ. Okay, thank you.